ಇಡೀ ವಿಶ್ವದಲ್ಲಿ ಅತ್ಯದ್ಭುತವಾಗಿ ಆಡಳಿತ ನಡೆಸ್ತಾ ಇರುವಂತದ್ದು ಮೈಸೂರು ಸಂಸ್ಥಾನ ಅಂತ ಲಂಡನ್ ನಲ್ಲಿ ಘೋಷಣೆ ಆಗಿತ್ತು. ಅಂತ ಒಂದು ಅದ್ಭುತವಾಗಿರೋ ಸಾಮ್ರಾಜ್ಯವನ್ನ, ಇಡೀ ಪ್ರಪಂಚದಲ್ಲಿ ಮುಂದುವರಿತಾ ಇದ್ದ ಸಾಮ್ರಾಜ್ಯವನ್ನ ಭಾರತಕ್ಕೋಸ್ಕರ ನಮ್ಮ ಕನ್ನಡಿಗರು, ಅದರಲ್ಲೂ ನಮ್ಮ ಮನ್ಮಥ ರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರು ದೊಡ್ಡ ಮನಸ್ಸು ಮಾಡಿ ದಾನ ಮಾಡ್ತಾರೆ.
ಆಗಸ್ಟ್ 9ನೇ ತಾರೀಕು ವಿಶೇಷವಾದ ದಿನ ಅಂದ್ರೆ ನಾವು ನಮ್ಮ ದೇಶ ಆಗಿರ್ತಕ್ಕಂಥ ಮೈಸೂರು ಸಾಮ್ರಾಜ್ಯವನ್ನ ಅರ್ಪಿಸ್ಕೊಂಡ್ವಿ. ಎಲ್ಲ ಒಕ್ಕೂಟ ರಾಜ್ಯಗಳು ಒಂದಾಗ್ಲಿ ಅಂತ ಅರ್ಪಿಸ್ಕೊಂಡಂತ ದಿನ ಅವತ್ತು.
ಕನ್ನಡದ ಹೋರಾಟ ಅಂದ್ರೆ ಕೇವಲ ಬೀದಿ ಬಲ್ಲಿ ಮಾಡಿದ್ರೆ ಮಾತ್ರ ಆಗುವಂತದ್ದಲ್ಲ, ಎಲ್ಲರ ಮನೆ ಮನೆಗಳಲ್ಲಿ ಇದು ಹೋರಾಟದ ಅರಿವು ಮೂಡಿದಾಗ ಮಾತ್ರ ನಾವು ಜಾಗೃತಿ ಮಾಡಿದ್ದಕ್ಕೂ ಕೂಡ, ನಾವು ಹೋರಾಟ ಮಾಡಿದ್ದಕ್ಕೂ ಕೂಡ ಒಂದು ಅರ್ಥ ಬರ್ತದೆ. ಈ ಆಗಸ್ಟ್ 9ನೇ ತಾರೀಕು ನಮ್ಮೆಲ್ರಿಗೂ ಒಂದು ಅಪೂರ್ವವಾದ ಅವಕಾಶ. ಆ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಪ್ರತಿಯೊಬ್ಬ ಕನ್ನಡಿಗರು ಕೂಡ ಮನೆ ಮೇಲೆ ಧ್ವಜ ಹಾರಿಸ್ರಿ ಅಂತ ಹೇಳ್ತಾ,
ವಿದ್ಯುತ್ ಏಷ್ಯಾದಲ್ಲಿ ಮೊದಲನೇದಾಗಿ ಕೊಟ್ಟಂತ ಮಹಾರಾಜರು. ಇವತ್ತು ಭಾರತೀಯರು ಏನ್ ಹೇಳ್ತಾರೆ, ಒಕ್ಕೂಟಕ್ಕೆ ನಾವು ಸೇರ್ಕೊಂಡ್ಬಿಟ್ರಿ ಆಗಸ್ಟ್ 9ನೇ ತಾರೀಕು ನಮ್ಮ ಮಹಾರಾಜರು 1947ರಲ್ಲಿ ಏನು ಕೊಟ್ರು ಅವತ್ತು ಒಕ್ಕೂಟ ವ್ಯವಸ್ಥೆಗೆ ಸೇರಿಸ್ಕೊಂಡ್ವಿ. ನಾವು ಇವತ್ತು ಕೂಡ ಗೌರವವನ್ನ ಕೊಡ್ತಾ ಇದೀವಿ. ಆದ್ರೆ ಕೆಲವು ಕಿಡಿಗೇಡಿಗಳು, ಅನ್ಯ ಭಾಷಿಕರು ಕನ್ನಡಿಗರ ಬಗ್ಗೆ ದಬ್ಬಾಳಿಕೆಯನ್ನು ಮಾಡ್ತಾರೆ. ಇಲ್ಲಿ ಉದ್ಯೋಗನ ಕಸ್ಕೊಂಡು ಇಲ್ಲಿನ ಗಾಳಿ, ನೀರು, ಭೂಮಿ ಎಲ್ಲ ಸವಲತ್ತುಗಳನ್ನು ಬಳಸ್ಕೊಂತಾರೆ. ಆದ್ರೆ ಕನ್ನಡ ಅನ್ನೋ ಭಾಷೆನ ದೂಷಿಸ್ತಾ ಕನ್ನಡಿಗರನ್ನ ಅವಹೇಳನ ಮಾಡ್ತಾ ಬರ್ತಾ ಇದ್ದಾರೆ. ಅಂತವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾದ್ರೆ, ನಮ್ಮ ತನವನ್ನ ನಾವು ಉಳಿಸ್ಕೊಬೇಕಾದ್ರೆ ಮನೆ ಮನೆ ಬಾವುಟ ಎಲ್ಲ ಸೇರಿ.
ಇಲ್ಲಿ ಕನ್ನಡ ಮೊದಲು ಬಳಗ ಸಂಘಟನೆಯ ಎಲ್ಲಾ ಸ್ನೇಹಿತರು ಇಲ್ಲಿ ಬಂದಿದ್ದೀವಿ. ಮಲ್ಲೇಶ್ವರ 8ನೇ ಕ್ರಾಸ್ ಹತ್ರ ಇಲ್ಲಿ ಮಲ್ಲೇಶ್ವರ ಯುವಕರ ಬಳಗ ಅನ್ನೋ ಅದ್ಭುತವಾಗಿರುವಂತ ಕನ್ನಡ ಬಳಗ ಇಲ್ಲಿ ನಮ್ಮ ಮೈಸೂರು ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರ ಒಂದು ಅದ್ಭುತವಾಗಿರುವ ಕಂಚಿನ ಒಂದು ಪ್ರತಿಮೆ ಮಾಡಿದ್ದಾರೆ. ಇಡೀ Karnataka ದಲ್ಲಿ ಇದು ಒಂದು ಅತ್ಯಂತ ವಿಶೇಷವಾಗಿರುವಂತ ಒಂದು ಕಂಚಿನ ಪ್ರತಿಮೆ. ಅದನ್ನ ಈಗ ಹೊಸದಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಏನು ಆಗಸ್ಟ್ 9 ಮನೆ ಮನೆ ಮೇಲೆ ಕನ್ನಡ ಬಾವುಟ, ಹಾಗೆ ಮೈಸೂರು ಸಾಮ್ರಾಜ್ಯದ ತ್ಯಾಗದ ದಿನ ಅಂತ ಏನ್ ನಾವು 6 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಮತ್ತೆ ಮನೆ ಮನೆ ಮೇಲೆ ಕನ್ನಡ ಬಾವುಟ ಅಂತ ಏನು 4 ವರ್ಷದಿಂದ ಮಾಡ್ಕೊಂಡ್ ಬಂದು ವಿಶ್ವದಾದ್ಯಂತ ಕನ್ನಡ ಬಾವುಟಗಳನ್ನ ಹಾರಿಸಿದೀವಿ. ಆ ವಿಚಾರವಾಗಿ ಮುಖ್ಯವಾಗಿ ನಮ್ಮ ಮೈಸೂರು ಮಹಾರಾಜರು ಏನು ಈ ಭಾರತವನ್ನು ಕಟ್ಟೋದಕ್ಕೋಸ್ಕರ 1947ರಲ್ಲಿ ಆಗಸ್ಟ್ 9ನೇ ದಿನಾಂಕ ಇನ್ಸ್ಟ್ರುಮೆಂಟ್ ಆಫ್ ಅಕ್ಸೆಷನ್ ಮೂಲಕ ನಮ್ಮ ಮೈಸೂರು ಸಾಮ್ರಾಜ್ಯ ಸ್ವಾಯತ್ತತೆ ಇದ್ದ, ಸ್ವಾತಂತ್ರ್ಯ ಇದ್ದ, ಸಾರ್ವಭೌಮವಾಗಿದ್ದ ನಮ್ಮ ದೇಶ, ನಾವು ಕನ್ನಡವನ್ನ ಸಾರ್ವಭೌಮ ಭಾಷೆಯಾಗಿ ಬಳಸುತ್ತಿದ್ದ ದೇಶ ಆಗಿತ್ತು. ನಮ್ಮ ಭೂಮಿಯ ಎಲ್ಲಾ ಕಾಯ್ದೆಗಳನ್ನು ನಾವು ಮಾಡುವಂತ ಶಕ್ತಿ ಇದ್ದ ದೇಶವಾಗಿತ್ತು. ಏನೇ ಬೇಕಾಗಿದ್ರು ಅದು ಕನ್ನಡಿಗರ, ಮೈಸೂರಿನ ಜನಗಳ ಒಂದು ಸಾರ್ವಭೌಮತ್ವದ ಒಂದು ದೇಶ ಆಗಿತ್ತು. ಅಂತ ಅದ್ಭುತವಾಗಿರುವಂತ ದೇಶ ಇಡೀ ಲಂಡನ್ ನಲ್ಲಿ 1930ರಲ್ಲಿ ಇಡೀ ವಿಶ್ವದಲ್ಲಿ ಅತ್ಯದ್ಭುತವಾಗಿ ಆಡಳಿತ ನಡೆಸ್ತಾ ಇರುವಂತದ್ದು ಮೈಸೂರು ಸಂಸ್ಥಾನ ಅಂತ ಲಂಡನ್ ನಲ್ಲಿ ಘೋಷಣೆ ಆಗಿತ್ತು. ಅಂತ ಒಂದು ಅದ್ಭುತವಾಗಿರೋ ಸಾಮ್ರಾಜ್ಯವನ್ನ, ಇಡೀ ಪ್ರಪಂಚದಲ್ಲಿ ಮುಂದುವರಿತಾ ಇದ್ದ ಸಾಮ್ರಾಜ್ಯವನ್ನ ಭಾರತಕ್ಕೋಸ್ಕರ ನಮ್ಮ ಕನ್ನಡಿಗರು, ಅದರಲ್ಲೂ ನಮ್ಮ ಮನ್ಮಥ ರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರು ದೊಡ್ಡ ಮನಸ್ಸು ಮಾಡಿ ದಾನ ಮಾಡ್ತಾರೆ. ಆವತ್ತಿನ ತ್ಯಾಗದ ದಿನವಾಗಿ ಮತ್ತೆ ನಮ್ಮ ಎಲ್ಲಾ ಕನ್ನಡಿಗರಿಗೆ ಈ ಒಂದು ಅರಿವು ಮೂಡಿಸೋದಕ್ಕಾಗಿ, ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಏನು ಸ್ವಾಯತ್ತತೆ ಕಳ್ಕೊಂಡಿದೀವಿ, ಭಾಷಾ ಸ್ವಾಯತ್ತತೆ ಕಳ್ಕೊಂಡಿದೀವಿ, ಮತ್ತೆ ನಮ್ಮ ಭೂಮಿ ಸ್ವಾಯತ್ತತೆ ಕಳ್ಕೊಂಡಿದೀವಿ, ಮತ್ತೆ ನಮ್ಮ ಸಂಸ್ಕೃತಿ ಸ್ವಾಯತ್ತತೆ ಕಳ್ಕೊಂಡಿದೀವಿ, ವಿದ್ಯೆ ಸ್ವಾಯತ್ತತೆ ಏನ್ ಕಳ್ಕೊಂಡಿದೀವಿ, ಅದನ್ನೆಲ್ಲ ಮರುಪಡೆಯೋದಕ್ಕೆ ಇದೊಂದು ಎಚ್ಚರಿಕೆ ಗಂಟೆ ರೀತಿ. ಹಾಗೆ ನಮ್ಮ ಸಾಂಸ್ಕೃತಿಕ ಕನ್ನಡಿಗರ ಒಂದು ಏನು ಲಾಂಛನ ಇದೆ, ನಮ್ಮ ಬಾವುಟ ಇದೆ, ಇದನ್ನು ಎಲ್ಲರೂ ಹಾರಿಸುತ್ತಾ ನಮ್ಮ ನಮ್ಮ ಮನೆಗಳಲ್ಲಿ ಹಾಗೆ ನಮ್ಮ ಅಂಗಡಿಗಳಲ್ಲಿ ಮತ್ತೆ ಎಲ್ಲ ವಾಹನಗಳಲ್ಲಿ ನಾವು ಬಾವುಟವನ್ನು ಹಾರಿಸುತ್ತಾ ಎಲ್ಲರೂ ನೆನಪು ಮಾಡೋಣ. ಮತ್ತೆ ಇದನ್ನ ಒಂದು ವಿಶೇಷ ನಾಡ ದಿನವಾಗಿ ಆಚರಣೆ ಮಾಡೋದಕ್ಕೋಸ್ಕರ ಕರೆ ಕೊಟ್ಟಿದ್ದೀವಿ. ಇದು ಅದ್ಭುತವಾಗಿ ನೀವೆಲ್ಲ ಮಾಡಿದ್ರೆ 4 ವರ್ಷದಿಂದ ಈ ವರ್ಷ ತುಂಬಾ ವಿಶೇಷವಾಗಿ ನಮಗ್ ಗೊತ್ತಿರ್ಲಿಲ್ಲ ಮುಂಚೆ, ಈ ಕಂಚಿನ ಒಂದು ಪ್ರತಿಮೆ ಏನಿದೆ ಇಲ್ಲಿ ಬಂದು ನಮ್ಮ ಮಲ್ಲೇಶ್ವರಂ ಯುವಕರ ಬಳಗದ ಅಧ್ಯಕ್ಷರಾದ ದೇವಿಯವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ನಾವು ಈ ಹಬ್ಬದ ಆಚರಣೆ ಮಾಡಿ ಅಂತ ಕೇಳ್ಕೊಂತ ಮನವಿ ಮಾಡ್ತಾ ಈ ಬಾವುಟ ಅವ್ರಿಗೆ ಕೊಡ್ತಾ ಮನವಿ ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, ನನ್ನ ಹೆಸರು ಶ್ರೀರಾಜ್ ಅಂತ. ಏನಪ್ಪಾ ಅಂದ್ರೆ ಆಗಸ್ಟ್ 9ನೇ ತಾರೀಕು ವಿಶೇಷವಾದ ದಿನ ಅಂದ್ರೆ ನಾವು ನಮ್ಮ ದೇಶ ಆಗಿರ್ತಕ್ಕಂಥ ಮೈಸೂರು ಸಾಮ್ರಾಜ್ಯವನ್ನ ಅರ್ಪಿಸ್ಕೊಂಡ್ವಿ. ಎಲ್ಲ ಒಕ್ಕೂಟ ರಾಜ್ಯಗಳು ಒಂದಾಗ್ಲಿ ಅಂತ ಅರ್ಪಿಸ್ಕೊಂಡಂತ ದಿನ ಅವತ್ತು. ಅದಕ್ಕೋಸ್ಕರ ಆ ದಿನನ ನಾವು ಪ್ರತಿ ವರ್ಷವೂ ನೆನೆಯೋದು ನಮ್ಮ ಕನ್ನಡಿಗರ ಮೂಲ ಆದ್ಯತೆಯ ಒಂದು ಕರ್ತವ್ಯ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಅದಕ್ಕೋಸ್ಕರ ಈ ದಿನವನ್ನ ಆಗಸ್ಟ್ 9 ದಿನವನ್ನ ನಾನು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ನಮ್ಮ ಮಲ್ಲೇಶ್ವರಂ ಏರಿಯಾ ವಿಶೇಷವಾಗಿ ಕಂಚಿನ ಪ್ರತಿಮೆ ನಿಜಕ್ಕೂ ಮಹಾರಾಜರೇ ಎದ್ದು ಬಂದಂಗಿದೆ, ಅಷ್ಟು ಚೆನ್ನಾಗಿ ನಮ್ಮ ಮಲ್ಲೇಶ್ವರಂ ಯುವಕರ ಬಳಗದವರು ಮಾಡಿದ್ದಾರೆ. ಈ ಒಂದು ಹಬ್ಬನ ನಾವಿರ್ತೀವೋ ಇರಲ್ಲ, ನಮ್ಮ ತಲೆಮಾರು ಇರ್ತಾ ಇರಲ್ಲ ಗೊತ್ತಿಲ್ಲ, ಇದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಅಭಿಲಾಷೆ. ಇವತ್ತು ಚಿಕ್ಕ ಚಿಕ್ಕ ಮಕ್ಳಿಗೂ ಸಹ ಮಹಾರಾಜರ ಕೊಡುಗೆ ಏನು ಅನ್ನೋದನ್ನ ನಾವು ತಿಳಿಸ್ಬೇಕು. ಅದರಲ್ಲಿ ನೂರಾರಿದೆ, ಅದ್ರಲ್ಲಿ 40 ತಿಳ್ಕೊಂಡ್ರೆ ಸಾಕು. ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂದ್ರೆ ಒಕ್ಕೂಟ ರಾಜ್ಯ ಒಂದಾಗೋದಕ್ಕೆ ನಾವು ಅಷ್ಟು ಶ್ರೀಮಂತರಾಗಿದ್ವಿ ನಮ್ಮ ದೇಶ. ಆ ಒಕ್ಕೂಟ ಒಂದಾಗ್ಲಿ ಅನ್ಬಿಟ್ಟು ನಾವು ವಿಶೇಷವಾಗಿ ಏರೋಪ್ಲೇನ್ ಅದ್ರ ಮುಖಾಂತರ ಎಲ್ಲಾ ರಾಜ್ಯಗಳನ್ನ ಒಗ್ಗೂಡ್ಸೋದಂತ ನಮ್ಮ ಮಹಾರಾಜನ ನಾವು ನೆನ್ಸ್ಕೊಳ್ಳೇಬೇಕು. ಈ ಒಂದು ದಿನ ಪ್ರತಿಯೊಬ್ಬ ಕನ್ನಡಿಗನು ಪ್ರತಿ ಮನೆ ಮನೆಯಲ್ಲೂ ಕನ್ನಡ ಬಾವುಟ ಹಾರಿಸುವ ಮುಖಾಂತರ ಈ ಒಂದು ಆಚರಣೆ ನಡೀಲಿ ಅನ್ನೋದು ನನ್ನ ಅಭಿಲಾಷೆ. ನಮಸ್ಕಾರ.
ವಿಶೇಷವಾಗಿ ನಮ್ಮ Karnataka ರಕ್ಷಣಾ ವೇದಿಕೆ ವತಿಯಿಂದ ಕೂಡ ಇಡೀ Karnataka ದಲ್ಲಿ ಅತ್ಯಂತ ದೊಡ್ಡ ಸಂಘಟನೆ ಇದು.
Karnataka.
ಅವರಿಗೆ ಸಾಕಷ್ಟು ಜಿಲ್ಲೆಗಳಲ್ಲಿ, Karnataka ದ ಸಾಕಷ್ಟು ಜಿಲ್ಲೆಗಳಲ್ಲಿ ಅವರ ಸಂಘಟನೆಗಳು ತುಂಬಾ ಗಟ್ಟಿಯಾಗಿ ಕೆಲಸ ಮಾಡ್ತಿದೆ. ಅಲ್ಲೆಲ್ಲ ಕೂಡ ಈ ವರ್ಷದಿಂದ ಅವರು ಹೊಸ ಇತಿಹಾಸ ಬರೀಲಿ. ಈ ವರ್ಷದಿಂದ ಅವರು ಎಲ್ಲೆಡೆ, Karnataka ದ ಎಲ್ಲೆಡೆ ಮನೆ ಮನೆ ಮೇಲೆ ಕನ್ನಡ ಬಾವುಟ ಹಾರಿಸಿ ನಮ್ಮ ಏನು ಹಕ್ಕುಗಳಿದಾವೆ, ರಾಜ್ಯದ ಸ್ವಾಯತ್ತತೆ ಹಕ್ಕುಗಳೇನಿದಾವೆ, ಅದನ್ನು ಪಡೆಯೋದಕ್ಕೆ ಇದನ್ನ ಒಂದು ಜಾಗೃತಿ ಕಾರ್ಯಕ್ರಮ, ಜಾಗೃತಿ ದಿನವಾಗಿ ಹಮ್ಮಿಕೊಳ್ಳಲಿ ಅಂತ ಕನ್ನಡ ಮೊದಲು ಬಳಗದಿಂದ ನಾವೆಲ್ಲರೂ ಮತ್ತೆ 7 ಕೋಟಿ ಕನ್ನಡಿಗರ ಪರವಾಗಿ ಇಡೀ ದೇಶದಲ್ಲಿ ಎಲ್ಲಾ 140 ಕೋಟಿ ಜನಗಳು ಇದನ್ನು ನೆನೆಸ್ಕೊಬೇಕಾಗಿರುವಂತದ್ದು. ಇದು ಬೇರೆ Karnataka ಕ್ಕೆ ಸೀಮಿತ ಅಲ್ಲ, ಕನ್ನಡಿಗರು ಈ ಭಾರತ ಕಟ್ಟೋದಕ್ಕೆ ಕೊಡುಗೆ ಕೊಟ್ಟಿರೋದು, ಮಹಾ ಕೊಡುಗೆ ಕೊಟ್ಟಿರೋದು ಅಂತ ತಿಳಿ ಹೇಳ್ಬೇಕಂದ್ರೆ ಇಂಗ್ಲಿಷ್ ಅಲ್ಲೇ ಹೇಳ್ಬೇಕಾಗುತ್ತೆ. ಇಂಗ್ಲಿಷ್ ನಲ್ಲಿ, ಕನ್ನಡದಲ್ಲಿ ಎಲ್ಲಾ ತಿಳುವಳಿಕೆ ಹೇಳಿ ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕುಗಳನ್ನ ನಾವು ಪಡೆಯೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅವರ ಮುಖಂಡರಾದ ರಾಜಘಟ್ಟ ರವಿ ಅವರಿಗೆ ಈ ಕನ್ನಡ ಬಾವುಟ ಕೊಡೋದ್ ಮೂಲಕ ಅವ್ರಿಗೆ ಆಹ್ವಾನ ಕೊಡ್ತಾ ಇದೀವಿ. ಮತ್ತೆ ಪ್ರತಿ ವರ್ಷ ಇದನ್ನ ಐತಿಹಾಸಿಕವಾಗಿ ಮಾಡಿ ಅಂತ ನಾವು ಮನವಿ ಕೊಡ್ತಾ ಇದೀವಿ. ನಿಮ್ಮೆಲ್ಲರ ಪರವಾಗಿ ಈ ಬಾವುಟ ಅವ್ರು ಕೊಡ್ತಾ ಇದೀವಿ.
ಏನು ಆಗಸ್ಟ್ 9 ಮೈಸೂರು ಸಾಮ್ರಾಜ್ಯದ ತ್ಯಾಗದ ದಿನ.
ನಿಮ್ಮ ಮಾತು.
ಇಂಥ ತ್ಯಾಗದ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಒಂದು 6 ವರ್ಷಗಳಿಂದ ನಾನು ಮಧುವ್ರಿಗೆ ಹೊಸದಾಗಿ ಪರಿಚಯ ಇರ್ಬೋದು, ಆದ್ರೆ ನಾನು ಈ ಹಿಂದೆ ಇದನ್ನ ನೋಡಿ, ಈ ಹಿಂದೆ ನಾನು 2 ವರ್ಷದ ಹಿಂದೆಯಿಂದ ನಾನು ಕೂಡ ನಮ್ಮ ಮನೆ ಮೇಲೆ 9ನೇ ತಾರೀಕು ಧ್ವಜ ಹಾರಿಸ್ತಾ ಇದ್ದೆ. ಯಾಕಂದ್ರೆ ನಾನು ಧರ್ಮೇಂದ್ರ ಕುಮಾರ್ ಅವರ ಎಲ್ಲ ಕಾರ್ಯಕ್ರಮಗಳನ್ನು ನೋಡೋ ಅಂತ ಅವ್ರ ಶಿಷ್ಯ, ಹಂಗಾಗಿ ಅದ್ರ ಪ್ರೇರಿತನಾಗಿ ಮಾಡಿದ್ದೀನಿ ಕೂಡ. ಆದ್ರೆ ಈ ಒಂದು ಕಾರ್ಯಕ್ರಮವನ್ನ ಒಂದು ಯಶಸ್ವಿಯಾಗಿ ಇದನ್ನ ಒಂದು ಒಂದು ಸಂಕಲ್ಪದಂತೆ ಇಡೀ ರಾಜ್ಯವನ್ನ ಸುತ್ತಿ ಇಲ್ಲಿನ ಎಲ್ಲ ಪ್ರಮುಖರನ್ನ ಹೋರಾಟ ಮಾಡಿ ಎಲ್ಲರನ್ನು ಭೇಟಿ ಮಾಡಿ ಅವ್ರಿಗೆ ಇದರ ಅರಿವನ್ನು ಮೂಡಿಸಿ ಈ ಒಂದು ಕೆಲಸ ಮಾಡ್ತಿರ್ತಕ್ಕಂಥ ಜ್ಞಾನ್ ಮಧು ಅವರ ನೇತೃತ್ವದ ಕನ್ನಡ ಮೊದಲು ಬಳಗ ಇದೆಯಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಕನ್ನಡದ ಹೋರಾಟ ಅಂದ್ರೆ ಕೇವಲ ಬೀದಿ ಬಲ್ಲಿ ಮಾಡಿದ್ರೆ ಮಾತ್ರ ಆಗುವಂಥದ್ದಲ್ಲ, ಎಲ್ಲರ ಮನೆ ಮನೆಗಳಲ್ಲಿ ಇದು ಹೋರಾಟದ ಅರಿವು ಮೂಡಿದಾಗ ಮಾತ್ರ ನಾವು ಜಾಗೃತಿ ಮಾಡಿದ್ದಕ್ಕೂ ಕೂಡ, ನಾವು ಹೋರಾಟ ಮಾಡಿದ್ದಕ್ಕೂ ಕೂಡ ಒಂದು ಅರ್ಥ ಬರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಬಳಗದ ಏನ್ ಈ ಕಾರ್ಯ ಇದೆ ಅದು ಪ್ರಶಂಸನೀಯ. ಅದೇ ರೀತಿ ಏನು ಮಹಾತ್ಮ ಗಾಂಧಿಯವರಿಂದ ಸಮೃದ್ಧಿಯಾದಂತ ಒಂದು ರಾಜ್ಯ, ಇವರಿಗೆ ಸ್ವಾತಂತ್ರ್ಯದ ಅವಶ್ಯಕತೆನೇ ಇಲ್ಲ ಅಂತ ಕರೆದಂತ ಮೈಸೂರು ಸಂಸ್ಥಾನ ನಾಲ್ವಡಿ ಮಹಾಪ್ರಭುಗಳನ್ನ ರಾಜಋಷಿ ಅಂತ ಕರೆದಂತ ಯಾರು ಮಹಾತ್ಮ ಗಾಂಧಿ ಅವರು ಅವತ್ತೇ ಹೇಳಿದ್ರು ಇವರಿಗೆ ಸ್ವಾತಂತ್ರ್ಯದ ಅವಶ್ಯಕತೆ ಇಲ್ಲ ಅಂತ. ಆದರೂ ಕೂಡ ಈ ದೇಶದ ಒಕ್ಕೂಟ ವ್ಯವಸ್ಥೆಗೋಸ್ಕರ ತಮ್ಮ ಸ್ವಾರ್ಥದವನ್ನ ಬಲಿ ಕೊಟ್ಟು ಅವರು ಅದನ್ನ ಬಿಟ್ಟು ಇವತ್ತು ಆಗಸ್ಟ್ 9ನೇ ತಾರೀಕು ಏನು ಮೈಸೂರು ಸಂಸ್ಥಾನವನ್ನ ಮೊದಲನೇ ಬಾರಿ ದೇಶಕ್ಕೋಸ್ಕರ ಬರೆದು ಕೊಟ್ಟಿದ್ದಂತಹದ್ದು.
ಕೇವಲ 1 ರೂಪಾಯಿ.
ಕೇವಲ 1 ರೂಪಾಯಿ ಹಣ ತಗೊಂಡು ಅದನ್ನ ಇಡೀ ಸಂಪತ್ತನ್ನ, ಇಡೀ ರಾಜ್ಯವನ್ನ ಈ ಒಕ್ಕೂಟ ವ್ಯವಸ್ಥೆಗೋಸ್ಕರ ತ್ಯಾಗ ಮಾಡಿದ್ದಾರೆ. ಇದು ಕೇವಲ ಮೈಸೂರಿಗರ ಹೆಮ್ಮೆ ಅಲ್ಲ, ಕೇವಲ ಮಹಾರಾಜರ ಹೆಮ್ಮೆ ಅಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನ ಹೆಮ್ಮೆ. ಅವತ್ತಿನ ದಿವಸ ಪ್ರತಿಯೊಬ್ಬ ಕನ್ನಡಿಗನು ಇದು ಇಡೀ ದೇಶಕ್ಕೆ ನಾವು ಇದನ್ನ ತಲುಪಿಸ್ಬೇಕಾಗ್ತದೆ, ಇಡೀ ದೇಶಕ್ಕೆ ಇದರ ಅರಿವು ಮೂಡಿಸ್ಬೇಕಾಗ್ತದೆ. ನಮ್ಮ ತ್ಯಾಗ, ನಮ್ಮ ಬಲಿದಾನ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಮಗಿರುವಂತ ನಂಬಿಕೆಯನ್ನ ನಾವು ಸಾರಿ ಸಾರಿ ಹೇಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಇದನ್ನ ಯಾರೋ ಒಬ್ರು ಮಾಡೋದು, ಎಲ್ಲೋ ಒಬ್ರು ಮಾಡೋದಲ್ಲ, ಎಲ್ಲೆಲ್ಲೂ ಇರೋ ಒಬ್ಬೊಬ್ರು ಕೂಡ ಈ ಕೆಲಸವನ್ನ ಮಾಡಿದಾಗ ಮಾತ್ರ ನಾವು ಕನ್ನಡಿಗರಾಗಿ ಉಳಿತೀವಿ. ನಮ್ಮೇಲೆ ನಡೀತಾ ಇರತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ನಮ್ಮೇಲಿನ ವಲಸೆ ನೀತಿಯ ಸಮಸ್ಯೆಗಳು, ಉದ್ಯೋಗ ಸಮಸ್ಯೆಗಳು, ಶಿಕ್ಷಣದಲ್ಲಿ ನಮ್ಮ ಮೇಲೆ ಹಿಂದಿ ಏರಿಕೆ, ಇದನ್ನೆಲ್ಲ ನಾವು ಮನಗಂಡು ನಾವು ಕೂಡ್ಲೆ ಇದನ್ನ ಪ್ರತಿಯೊಬ್ರು ನಾವು ಎಚ್ಚರಿಕೆ ಗಂಟೆ ಕೊಡ್ಬೇಕು. ಈ ಬಾವುಟನ ಅವರ ರಕ್ಷಣೆಗಲ್ಲ, ಇಲ್ಲ ಬಾವುಟದ ರಕ್ಷಣೆಗಲ್ಲ, ಕನ್ನಡದ ರಕ್ಷಣೆಗಲ್ಲ, ಇದಿರುವಂತದ್ದು ನಮ್ಮ ರಕ್ಷಣೆಗೆ. ನಮ್ಮ ರಕ್ಷಣೆ ನಾವ್ ಮಾಡ್ಕೋಬೇಕು ಅಂದ್ರೆ ಬಾವುಟ ಪ್ರತಿಯೊಬ್ಬರು ನಮ್ಮ ಮನೆಗಳ ಮೇಲೆ ಆರಿಸ್ಬೇಕಾಗ್ತದೆ, ನಮ್ಮ ಮನದಲ್ಲಿ ಕನ್ನಡ ಇರ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆಗಸ್ಟ್ 9ನೇ ತಾರೀಕು ನಮ್ಮೆಲ್ರಿಗೂ ಒಂದು ಅಪೂರ್ವವಾದ ಅವಕಾಶ. ಆ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಪ್ರತಿಯೊಬ್ಬ ಕನ್ನಡಿಗರು ಕೂಡ ಮನೆ ಮೇಲೆ ಧ್ವಜ ಹಾರಿಸ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೀನಿ. ಜೈ ಹಿಂದ್, ಜೈ Karnataka ಮಾತೆ.
Karnataka ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಶಿವರಾಜ್ ಗೌಡ ಅಂತ ನನ್ನ ಹೆಸರು. ಏನು ಇವತ್ತು ಕನ್ನಡ ಮೊದಲು ಬಳಗ ಜ್ಞಾನ ಮಧುವರು ನಾನು ನೋಡ್ತಾನೆ ಇರ್ತೀನಿ. ನಾವೆಲ್ಲ ಹೋರಾಟಗಳಲ್ಲಿ ಹೋರಾಟ ಮಾಡೋದು ಕನ್ನಡದ ವಿರುದ್ಧವಾಗಿ ಬಂದಂಥವರ ಎದೆಯನ್ನು ಬಗೆದು ಕನ್ನಡವನ್ನ ಉಳಿಸಿದ್ದೀವಿ. ಆದ್ರೆ ಇವರು ತಲೆಯನ್ನು ಬಗೆದು ತಲೆಯಲ್ಲಿ ತುಂಬಿದಂತ ಕೆಲಸನ ಜ್ಞಾನ ಮಧುವರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು IT ಘಟಕಗಳು ಕನ್ನಡದ ಬಗ್ಗೆ ಅರಿವಿಲ್ಲ ಅಂತ IT ಅವ್ರನ್ನೆಲ್ಲ ಒಗ್ಗೂಡಿಸಿ ಅವರಿಗೆ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸ್ತಾ ಇರೋದು, ಕನ್ನಡ ಇತಿಹಾಸವನ್ನ ಪುಲಿಕೇಶಿಯಿಂದ ಹಿಡಿದು ಮಯೂರವರ್ಮ ಅವರಿಂದ ಹಿಡಿದು ಕನ್ನಡದ ಇತಿಹಾಸ ಮಹಾರಾಜರದೆಲ್ಲ ಹೇಳ್ತಕ್ಕಂಥ ಒಂದು ಬಳಗ ಇದೆ ಅಂದ್ರೆ ಅದು ಜ್ಞಾನ ಮಧುವರ ಬಳಗ. ಅವರ ಜೊತೆಯಾಗಿ ಮತ್ತೆ ನಮ್ಮ ಜಯ ಚಾಮರಾಜೇಂದ್ರ ಒಡೆಯರವರ ದೇವಿಯವರ ಇವರೆಲ್ಲ ಸೇರ್ಕೊಂಡು ಈ ಭಾಗದಲ್ಲಿ ನಮ್ಮ ಮಹಾರಾಜರ ಕೊಡುಗೆ ಅಮೋಘವಾದದ್ದು. ಯಾಕೆಂದ್ರೆ ಸಾಹಿತ್ಯ ಪರಿಷತ್ ಅಂತ ಇವತ್ತು ಏನಿದೆ ಅದನ್ನ 100 ವರ್ಷಗಳ ಹಿಂದೆನೆ ಹುಟ್ಟಾಕ್ದಂಥವ್ರು. ಸಾಹಿತ್ಯ ಸಂಸ್ಕೃತಿನ ಎತ್ತಿಡಿಬೇಕು, ನಮ್ಮ ಕನ್ನಡತನವನ್ನ ಇಡೀ ಭಾರತ ದೇಶದಲ್ಲಿ ತೋರ್ಸ್ಕೊಟ್ಟಂತವರು ಮಹಾರಾಜರು. ಅದು ಇಂಡಸ್ಟ್ರಿ ಇರ್ಬೋದು, ಬದುಕಿರ್ಬೋದು, ವ್ಯವಸಾಯ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ವಿದ್ಯುತ್ ಏಷ್ಯಾದಲ್ಲಿ ಮೊದಲನೇದಾಗಿ ಕೊಟ್ಟಂತ ಮಹಾರಾಜರು. ಇವತ್ತು ಭಾರತೀಯರು ಏನ್ ಹೇಳ್ತಾರೆ, ಒಕ್ಕೂಟಕ್ಕೆ ನಾವು ಸೇರ್ಕೊಂಡ್ಬಿಟ್ರಿ ಆಗಸ್ಟ್ 9ನೇ ತಾರೀಕು ನಮ್ಮ ಮಹಾರಾಜರು 1947ರಲ್ಲಿ ಏನು ಕೊಟ್ರು ಅವತ್ತು ಒಕ್ಕೂಟ ವ್ಯವಸ್ಥೆಗೆ ಸೇರಿಸ್ಕೊಂಡ್ವಿ.
ನಾವು ಇವತ್ತು ಕೂಡ ಗೌರವವನ್ನ ಕೊಡ್ತಾ ಇದೀವಿ. ಆದ್ರೆ ಕೆಲವು ಕಿಡಿಗೇಡಿಗಳು, ಅನ್ಯ ಭಾಷಿಕರು ಕನ್ನಡಿಗರ ಬಗ್ಗೆ ದಬ್ಬಾಳಿಕೆಯನ್ನು ಮಾಡ್ತಾರೆ. ಇಲ್ಲಿ ಉದ್ಯೋಗನ ಕಸ್ಕೊಂಡು ಇಲ್ಲಿನ ಗಾಳಿ, ನೀರು, ಭೂಮಿ ಎಲ್ಲ ಸವಲತ್ತುಗಳನ್ನು ಬಳಸ್ಕೊಂತಾರೆ. ಆದ್ರೆ ಕನ್ನಡ ಅನ್ನೋ ಭಾಷೆನ ದೂಷಿಸ್ತಾ ಕನ್ನಡಿಗರನ್ನ ಅವಹೇಳನ ಮಾಡ್ತಾ ಬರ್ತಾ ಇದಾರೆ. ಅಂತವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾದ್ರೆ, ನಮ್ಮ ತನವನ್ನ ನಾವು ಉಳಿಸ್ಕೊಬೇಕಾದ್ರೆ ಮನೆ ಮನೆ ಬಾವುಟ ನಾವೇನು 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಜ್ಞಾನಮಧುವರು ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದಾರೆ, ಅದನ್ನ ಉಳಿಸ್ಕೊಂಡೋಗೋಣ. ಪ್ರತಿಯೊಬ್ರು ಎಲ್ಲ ಸೇರಿ ಈ ಕನ್ನಡ ಬಾವುಟವನ್ನ ಮನೆ ಮನೆ ಮೇಲೆ ಆರ್ಸೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka, ಮತ್ತೆ ನಮಸ್ತೆ.